ಎಲ್ರಿಗೂ ನಮಸ್ಕಾರ, the file ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ನಿಮ್ಮ ಅರುಣ್ ರಾಘವ್. ನಾವು ಕಳೆದ ಸಂಚಿಕೆಯಲ್ಲಿ ಶರಾವತಿ ಪಂಪ್ ಸ್ಟೋರೇಜ್ ಕುರಿತಂತೆ ಮಾತಾಡಿದ್ವಿ. ಈ ವಾರದ ಸಂಚಿಕೆಯಲ್ಲಿ ವೈಜ್ಞಾನಿಕವಾಗಿ ಉಗ್ರಾಣಗಳನ್ನ ನಿರ್ಮಾಣ ಮಾಡುವಂತ ಯೋಜನೆಯಲ್ಲಿ ಅಕ್ರಮಗಳು ಕೇಳಿಬಂದಿರುತ್ತೆ. ಅಂಡ್ ಇದರಿಂದ ಖಾಸಗಿ ಕಂಪನಿಗಳಿಗೆ ಲಾಭ ಆಗಿರೋದಲ್ಲದೆ ನಿಗಮಕ್ಕೆ ಇದರಿಂದ 495 ಕೋಟಿ ರೂಪಾಯಿಗಳಷ್ಟು ನಷ್ಟ ಆಗಿದೆ. ಸಹಜವಾಗಿ ಉಗ್ರಾಣಗಳಲ್ಲಿ ಇಲಿಗಳ ಕಾಟ ಅಂತ ಕೇಳಿರ್ತೀವಿ. ಆದ್ರೆ ಇಲ್ಲಿ ಉಗ್ರಾಣಗಳನ್ನ ನಿರ್ಮಾಣ ಮಾಡುವಂತಹ ಹಂತದಲ್ಲಿ IAS ಅಧಿಕಾರಿ ಹೆಗ್ಗಣಗಳು ಮಾಡಿರುವಂತಹ ಅವಾಂತರವೇ ಈ ಸಂಚಿಕೆಯ ವಿಶೇಷ. ಇದರ ಕುರಿತಂತೆ the file ಸರಣಿ ತನಿಖೆಗಳನ್ನ ಮಾಡಿ ವರದಿಗಳನ್ನ ಪ್ರಕಟ ಮಾಡ್ತಾ ಬಂದಿದೆ. ಹಿಂದೆ congress ಸರ್ಕಾರ ಅಧಿಕಾರದಲ್ಲಿದ್ದಂತಹ ಸಂದರ್ಭದಲ್ಲಿ ಈ ಯೋಜನೆಗೆ ಜಾರಿಯನ್ನ ಕೊಡಲಾಗಿತ್ತು. ಆದ್ರೆ 8ರಿಂದ 10 ವರ್ಷಗಳು ಕಳೆದ್ರು, ಅಂದ್ರೆ ಇಲ್ಲಿವರೆಗೂ ಈ ಕಾಮಗಾರಿ ಪೂರ್ಣಗೊಂಡಿಲ್ಲ. ಮತ್ತು bjp ಪಕ್ಷ ಅಧಿಕಾರದಲ್ಲಿದ್ದಂತ ಅವಧಿಯಲ್ಲೂ ಯಾವುದೇ ಶಿಸ್ತು ಕ್ರಮವನ್ನ ತೆಗೆದುಕೊಂಡಿರಲ್ಲ. ಆದ್ರೆ ಮತ್ತೆ congress ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈ ಪ್ರಕರಣವನ್ನ ಲೋಕಾಯುಕ್ತಕ್ಕೆ ವಹಿಸಲಾಗಿದೆ. ಪ್ರಸ್ತುತ ಈ ಪ್ರಕರಣ ಇನ್ನೂ ನ್ಯಾಯಾಲಯದಲ್ಲಿ ನಡೀತಾ ಇದೆ. ಬನ್ನಿ ಹಾಗಿದ್ರೆ ಈ ಪ್ರಕರಣದ ಡೀಟೇಲ್ಸ್ ನಾನು ನಿಮ್ಗೆ ನೀಡ್ತಾ ಹೋಗ್ತೀನಿ. WIF ಮತ್ತು NWS 2015-16 ಯೋಜನೆ ಅಡಿಯಲ್ಲಿ ವೈಜ್ಞಾನಿಕವಾಗಿ ಉಗ್ರಾಣಗಳ ನಿರ್ಮಾಣ ಮತ್ತು RIDF ಯೋಜನೆ ಅಡಿಯಲ್ಲಿ ಮೂಲ ಸೌಕರ್ಯ ಕಾಮಗಾರಿಗಳಿಗಾಗಿ ಅಂತಾನೆ ಅಂದಾಜು ಸುಮಾರು 739 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ 11.14 ಲಕ್ಷ ಮೆಟ್ರಿಕ್ ಟನ್ ಸಾಮರ್ಥ್ಯದ ಗೋದಾಮುಗಳನ್ನ ನಿರ್ಮಾಣ ಮಾಡಬೇಕು ಅಂತ ಅಂದಿನ congress ಸರ್ಕಾರ ಈ ಯೋಜನೆಯನ್ನ ಕೈಗೆತ್ತಿಕೊಳ್ಳುತ್ತೆ. ಅಂಡ್ ಇದರ ಕುರಿತಂತೆ ಒಂದು ಈ ಟೆಂಡರ್ ಅನ್ನು ಕರೆಯಲಾಗುತ್ತೆ. ಅಂಡ್ ಈ ಟೆಂಡರ್ ಸೋಮಾ ಎಂಟರ್ಪ್ರೈಸಸ್ ಲಿಮಿಟೆಡ್ ಅವರ ಪಾಲಾಗುತ್ತೆ. ಅವರು ಈ ಟೆಂಡರ್ ಪ್ರೀಮಿಯಂ ದರದ 7.67%ರಂತೆ ಒಟ್ಟು 795.97 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ 9 ತಿಂಗಳ ಅವಧಿಯಲ್ಲಿ ಈ ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕು ಅಂತ congress ಸರ್ಕಾರ ಆದೇಶವನ್ನು ನೀಡುತ್ತೆ. ಅಂಡ್ ಈ ಯೋಜನೆಗಳಿಗಾಗಿ ಅಂತಾನೆ nabard ಸಂಸ್ಥೆಯಿಂದ ಸುಮಾರು 615 ಕೋಟಿ ರೂಪಾಯಿಗಳಷ್ಟು ಸಾಲವನ್ನ ಪಡೆಯಲಾಗುತ್ತೆ. ಆದ್ರೆ ಈ ಕಾಮಗಾರಿಯನ್ನ ಕೈಗೆತ್ತಿಕೊಂಡಂತ ಸೋಮಾ ಎಂಟರ್ಪ್ರೈಸಸ್ ಅವರು ಕರಾರು ಒಪ್ಪಂದದ ಪ್ರಕಾರ ಇದನ್ನ ಪೂರ್ಣಗೊಳಿಸಲ್ಲ, ಅಂದ್ರೆ ಕಂಪ್ಲೀಟ್ ಮಾಡಲ್ಲ. ಏನು 9 ತಿಂಗಳಲ್ಲಿ ಕಂಪ್ಲೀಟ್ ಮಾಡಬೇಕು ಅಂತ ಸರ್ಕಾರ ಆದೇಶವನ್ನ ಕೊಟ್ಟಿರುತ್ತೆ, ಆದ್ರೆ ಇವರು 9 ತಿಂಗಳಲ್ಲಿ ಇದನ್ನ ಕಂಪ್ಲೀಟ್ ಮಾಡಲ್ಲ. ಅದಕ್ಕೆ ಕಾರಣ ಏನು ಅಂದ್ರೆ ಅಧಿಕಾರಿಗಳು ಆಡಳಿತಾತ್ಮಕ ನಿಯಮಗಳನ್ನ ಸರಿಯಾಗಿ ಪಾಲನೆ ಮಾಡದಿರೋದು ಮತ್ತು ಅವಕಾಶ ಕಲ್ಪಿಸದೇ ಇರುವಂತಹ ಹೆಚ್ಚುವರಿ ಐಟಂಗಳನ್ನ ಉಪಯೋಗಿಸಿಕೊಂಡು ಈ ಕಾಮಗಾರಿಯನ್ನ ಮಾಡಿರೋದ್ರಿಂದ ಈ ಯೋಜನಾ ವೆಚ್ಚದಲ್ಲಿ ಹೆಚ್ಚುವರಿ ಆಗಿದೆ ಅಂತ ಹೇಳಲಾಗುತ್ತೆ. ಅದರ ಜೊತೆಗೆ ಕಪ್ಪು ಮಣ್ಣು ಪ್ರದೇಶ ಭೂಜಾಗ ಬದಲಿಸಿದ ಕಾರಣ ಹೆಚ್ಚುವರಿಯಾಗಿ ತಳಪಾಯದ ಕಾಮಗಾರಿಗಳ ನಿರ್ವಹಣೆಯಿಂದ ಮತ್ತು ಸ್ಥಳೀಯ ಕಾರಣಗಳಿಂದ ವಿವಿಧ ವಿನ್ಯಾಸಗಳ ಅಳವಡಿಕೆ ಸೇರಿದಂತೆ ಇನ್ನಿತರ ಅಂಶಗಳಿಂದಾಗಿ ಯೋಜನಾ ವೆಚ್ಚದಲ್ಲಿ ಏರಿಕೆ ಆಗಿರುತ್ತೆ ಅಂತ ಹೇಳ್ತಾರೆ. ಅಧಿಕಾರಿಗಳು ಸರಿಯಾಗಿ ಮೊದಲೇ ಅಂದಾಜಿಸಿದ್ರೆ ಈ ರೀತಿಯಾಗಿ ಆಗ್ತಾ ಇರಲಿಲ್ಲ.
ಅಂಡ್ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಯೋಜನಾ ಮೊತ್ತದಲ್ಲಿ ಸುಮಾರು 265 ಕೋಟಿ ರೂಪಾಯಿಗಳಷ್ಟು ಏರಿಕೆ ಆಗಿದೆ. ಏನು ಯೋಜನಾ ಮೊತ್ತದಲ್ಲಿ 50% ಅಷ್ಟು ಹೆಚ್ಚಿಗೆ ಆಗಿರೋದ್ರ ಹಿಂದೆ ಕಮಿಷನ್ ವ್ಯವಹಾರ ನಡೆದಿದೆ ಅಂತ ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದಿದೆ. ಈ ಮಧ್ಯೆ ಈ ಯೋಜನೆಯ ಅನುಷ್ಠಾನ ಕುರಿತಂತೆ ಇನ್ನೂ ಬಾಕಿ ಮೊತ್ತ ಬರಬೇಕು ಅಂತ ಸೋಮಾ ಎಂಟರ್ಪ್ರೈಸಸ್ ಅವರು ಆರ್ಬಿಟ್ರೇಷನ್ ಅಲ್ಲಿ ಒಂದು ದಾವೆಯನ್ನ ಹೂಡ್ತಾರೆ. ಅದಕ್ಕೆ ನಿಗಮ ಹೀಗೆ ಹೇಳುತ್ತೆ, ಈ ಕಾಮಗಾರಿಗಳ ವಾಸ್ತವಿಕ ನಿರ್ವಹಣೆಗೆ ಸಂಬಂಧಿಸಿದಂತೆ 668 ಕೋಟಿ ರೂಪಾಯಿಗಳನ್ನು ಪಾವತಿಸಬೇಕಾಗಿದ್ದು, ಇದರ ಪೈಕಿ ಈಗಾಗಲೇ 612 ಕೋಟಿಗಳನ್ನು ಗುತ್ತಿಗೆದಾರರಿಗೆ ಪಾವತಿ ಮಾಡಿದ್ದು, ಬಾಕಿ ಮೊತ್ತ 56 ಕೋಟಿ ರೂಪಾಯಿಗಳನ್ನು ನಿಯಮಗಳ ರೀತಿಯ ಶಾಸನಬದ್ಧ ಕಡಿತಗಳು ಮತ್ತು ಲಿಕ್ವಿಡೇಟೆಡ್ ಡ್ಯಾಮೇಜಸ್ಗಳಿಗೆ ಹೊಂದಾಣಿಕೆ ಮಾಡಿಕೊಂಡಿದ್ದು, ಅದರಂತೆ ಗುತ್ತಿಗೆದಾರರಿಗೆ ಯಾವುದೇ ಪಾವತಿ ಬಾಕಿ ಇಲ್ಲ ಅಂತ ಒಂದು ಸಮಜಾಯಿಷಿಯನ್ನ ಕೊಡ್ತಾರೆ. ಅಷ್ಟೇ ಅಲ್ಲ, ಇದರ ಜೊತೆಗೆ ನಿಗಮಕ್ಕೆ ಆಗಿರುವಂತಹ ಆರ್ಥಿಕ ನಷ್ಟ ಕುರಿತಂತೆ ಪ್ರಾರಂಭಿಕ ಹಂತದಲ್ಲಿ 395 ಕೋಟಿ ರೂಪಾಯಿಗಳಿಗೆ ಗುತ್ತಿಗೆದಾರರಿಂದ ಪಡೆಯಲು ನಿಗಮದ ವತಿಯಿಂದ ಕೌಂಟರ್ ಕ್ಲೇಮ್ ಅನ್ನು ಸಹ ಮಾಡಲಾಗಿತ್ತು. ಅದರ ವಿವರಣೆಗಳನ್ನ ಹೀಗೆ ಕೊಡ್ತಾರೆ. ಏನು ಯೋಜನಾ ಕಾಮಗಾರಿಯಲ್ಲಿ ಅನುಷ್ಠಾನದಲ್ಲಿನ ವಿಳಂಬದಿಂದಾಗಿಯೇ 265 ಕೋಟಿ ರೂಪಾಯಿಗಳು loss ಆಗಿದೆ. ಲಿಕ್ವಿಡೇಟೆಡ್ ಡ್ಯಾಮೇಜಸ್ ನಿಂದಾಗಿ 60 ಕೋಟಿ ರೂಪಾಯಿಗಳು, ಇನ್ಸ್ಪೆಕ್ಷನ್ ವರ್ಕ್ ಅಂತ 3 ಕೋಟಿ ರೂಪಾಯಿಗಳು, loss ಆಫ್ ರೆಂಟಲ್ ಇನ್ಕಮ್ ಅಂತ 48 ಕೋಟಿ ರೂಪಾಯಿಗಳು, loss ಆಫ್ ರೆಪ್ಯುಟೇಷನ್ ಅಂತ 25 ಕೋಟಿ, ಲೀಗಲ್ ಎಕ್ಸ್ಪೆನ್ಸಸ್ ಅಂತ 3 ಕೋಟಿ, penalty for the delay in construction ಅಂತ 90 ಕೋಟಿ, ಒಟ್ಟು 495 ಕೋಟಿ ರೂಪಾಯಿಗಳಷ್ಟು ನಿಗಮಕ್ಕೆ ನಷ್ಟ ಆಗಿದೆ ಅಂತ ಆರ್ಬಿಟ್ರೇಷನ್ಗೆ ಇವರು ಒಂದು ಜಸ್ಟಿಫಿಕೇಶನ್ ಅನ್ನ ಕೊಡ್ತಾರೆ. ಹೀಗೆ ಜಸ್ಟಿಫಿಕೇಶನ್ ಅನ್ನ ಕೊಟ್ಟರು ಸೋಮಾ ಎಂಟರ್ಪ್ರೈಸಸ್ ಅವರ ಪರವಾಗಿಯೇ ನ್ಯಾಯಾಲಯದಲ್ಲಿ ತೀರ್ಪನ್ನ ಕೊಡಲಾಗುತ್ತೆ. ಇದರ ಕುರಿತಂತೆ ಸಿಬ್ಬಂದಿ ಆಡಳಿತ ಸುಧಾರಣೆ ಇಲಾಖೆಯ ಸರ್ಕಾರದ ಉಪಕಾರ್ಯದರ್ಶಿ ಆದಂತ ಡಾಕ್ಟರ್ ಕೆ ಆನಂದ್ ರವರು ಸಹಕಾರ ಇಲಾಖೆಗೆ ಒಂದು ಪತ್ರವನ್ನ ಬರೀತಾರೆ. ಅವರು ಪತ್ರದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, WIF ಮತ್ತು NWS RIDF ಯೋಜನೆಗಳ ಅನುಷ್ಠಾನದಲ್ಲಿ ಆಡಳಿತಾತ್ಮಕ ನಿಯಮಗಳನ್ನು ಉಲ್ಲಂಘಿಸಿ ಸರ್ಕಾರಕ್ಕೆ ತೀವ್ರ ಆರ್ಥಿಕ ನಷ್ಟ ಉಂಟು ಮಾಡಿರುವಂತಹ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಒಂದು ಪತ್ರದಲ್ಲಿ ಹೇಳ್ತಾರೆ. ಅಷ್ಟೇ ಅಲ್ಲ, ನಿವೃತ್ತ ಜಿಲ್ಲಾ ನ್ಯಾಯಾಧೀಶರಾದಂತಹ CR Benakanahalli ಅವರು ಸಲ್ಲಿಸಿದಂತ ವರದಿಯನ್ನು ಸಹ ಉಲ್ಲೇಖಿಸ್ತಾರೆ. ಅವರು ತಮ್ಮ ವರದಿಯಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ನಿವೃತ್ತ ಜಿಲ್ಲಾ ನ್ಯಾಯಾಧೀಶರು ಮತ್ತು ಜಿಲ್ಲಾ ಸಾಲ ವಸೂಲಾತಿ ನ್ಯಾಯಾಧೀಕರಣ ಇವರು ನೀಡಿರುವ ತನಿಖಾ ವರದಿಯಲ್ಲಿ ತಿಳಿಸಿರುವಂತೆ ಯೋಜನೆಯ ಅನುಷ್ಠಾನದಲ್ಲಿ ಆಗಿರುವ ಲೋಪದೋಷಗಳಿಗೆ ಜವಾಬ್ದಾರರಾದ ಎಲ್ಲ ಅಧಿಕಾರಿಗಳ ವಿರುದ್ಧ IAS ಅಧಿಕಾರಿಗಳು ಸೇರಿದಂತೆ ಕ್ರಿಮಿನಲ್ ಮೊಕದ್ದಮೆ ಹೂಡಲು ಅಗತ್ಯ ಕ್ರಮ ಕೈಗೊಳ್ಳುವಂತೆ ಹಾಗೂ ಸರ್ಕಾರಕ್ಕೆ ಆಗಿರುವ ಆರ್ಥಿಕ ನಷ್ಟವನ್ನು ತಪ್ಪಿತಸ್ಥ ಅಧಿಕಾರಿಗಳಿಂದ ವಸೂಲಿ ಮಾಡುವಂತೆ ಸೂಚಿಸಲಾಗುತ್ತೆ. ಇದರಲ್ಲಿ ಯಾವ್ಯಾವ ಅಧಿಕಾರಿಗಳು ಭಾಗಿಯಾಗಿದ್ದಾರೆ ಅಂದ್ರೆ, ರಾಜೇಶ್ ಗೌಡ ಪ್ರಸ್ತುತ IAS ಅಧಿಕಾರಿ, ಜಯ ವಿಭಾವಸ್ವಾಮಿ ಪ್ರಸ್ತುತ IAS ಅಧಿಕಾರಿ, ನವೀನ್ ಕುಮಾರ್ ರಾಜು IAS ಅಧಿಕಾರಿ, ಹನುಮಂತರಾಯಪ್ಪ ಕಾರ್ಯಪಾಲಕ ಅಭಿಯಂತರರು, ಅರಗಿಣಿ ಗಿರೀಶ್ ಸಹಾಯಕ ಕಾರ್ಯಪಾಲಕ ಅಭಿಯಂತರರು, ಮಲ್ಲಿಕಾರ್ಜುನ ಅಲಿಪುರ ಸಹಾಯಕ ಕಾರ್ಯಪಾಲಕ ಅಭಿಯಂತರರು, CS Hegde, CS Ganji, ಹೀಗೆ 8 ಅಧಿಕಾರಿಗಳ ಹೆಸರುಗಳನ್ನ ಹೇಳಲಾಗುತ್ತೆ. ಅಷ್ಟೇ ಅಲ್ಲ, ಈ ಅಧಿಕಾರಿಗಳ ವಿರುದ್ಧ ದೋಷಾರೋಪಣಾ ಪಟ್ಟಿಯನ್ನ ಸಲ್ಲಿಸಬೇಕು ಅಂತ ಸಹ ಸೂಚಿಸಲಾಗುತ್ತೆ. ಹೀಗೆ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಯವರು ಸಹಕಾರ ಇಲಾಖೆಗೆ ಹಲವಾರು ಬಾರಿ ಪತ್ರಗಳನ್ನ ಬರೆದ್ರು. ಅಂದಿನ ಪ್ರಧಾನ ಕಾರ್ಯದರ್ಶಿ ಆದಂತಹ ತುಷಾರ್ ಗಿರಿನಾಥ್ ಅವರು ಯಾವುದೇ ಕ್ರಮಗಳನ್ನ ಕೈಗೊಂಡಿರಲ್ಲ.
ಮತ್ತು bjp ಸರ್ಕಾರದ ಅವಧಿಯಲ್ಲಿ, 4 ವರ್ಷದ bjp ಸರ್ಕಾರದ ಅವಧಿಯಲ್ಲಿ ಯಾವುದೇ ಶಿಸ್ತು ಕ್ರಮಗಳನ್ನ ತೆಗೆದುಕೊಂಡಿರಲ್ಲ. ಸರಿ, ಇನ್ಕಂಪ್ಲೀಟ್ ಆಗಿರುವಂತಹ ಈ ಕಾಮಗಾರಿನ ಕಂಪ್ಲೀಟ್ ಮಾಡ್ರಪ್ಪ ಅಂತ ಮತ್ತೆ 376.5 ಕೋಟಿ ರೂಪಾಯಿಗಳ ಹೆಚ್ಚುವರಿ ಅನುದಾನವನ್ನ ಕೊಟ್ಟು ಸಚಿವ ಸಂಪುಟ ಆಡಳಿತಾತ್ಮಕ ಅನುಮೋದನೆಯನ್ನ ಕೊಡುತ್ತೆ. ಅದಾದ್ಮೇಲೆ ಸುಮಾರು 7 ತಿಂಗಳು ಕಳೆದ್ರೂ karnataka ರಾಜ್ಯ ಉಗ್ರಾಣ ನಿಗಮ ಈ ವಿಷಯದಲ್ಲಿ ಯಾವುದೇ ತೀರ್ಮಾನಗಳನ್ನ ತೆಗೆದುಕೊಳ್ಳಲ್ಲ. ಅಲ್ಲದೆ ಈ ಗುತ್ತಿಗೆದಾರರಾದ ಸೋಮಾ ಎಂಟರ್ಪ್ರೈಸಸ್ ಅವರ ವಿರುದ್ಧ NCLTಯಲ್ಲಿ ಪ್ರಕರಣವನ್ನ ದಾಖಲಿಸುತ್ತೆ. ಇದೆಲ್ಲದರ ನಡುವೆ ಸೋಮಾ ಎಂಟರ್ಪ್ರೈಸಸ್ ಅವರು ಪತ್ರದ ಮೂಲಕ ಬೆದರಿಕೆ ತಂತ್ರಗಾರಿಕೆಯನ್ನ ಹೂಡ್ತಾರೆ. ಅವರು ಪತ್ರದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಏಪ್ರಿಲ್ 24ರ ಒಳಗೆ ಪೂರಕ ಒಪ್ಪಂದವನ್ನು ಮಾಡಿಕೊಳ್ಳಲು ಕ್ರಮ ತೆಗೆದುಕೊಳ್ಳದಿದ್ದಲ್ಲಿ ಮಧ್ಯಸ್ಥಿಕೆ ನ್ಯಾಯಾಲಯದಲ್ಲಿ ದಾವೆ ಮುಂದುವರಿಸಲಾಗುವುದು, ಅಲ್ಲದೆ ತಮಗೆ ಬರಬೇಕಾದ ಬಾಕಿ ಹಣವನ್ನ ನೀಡಬೇಕು ಅಂತಲೂ ಸಹ ಹೇಳುತ್ತೆ. ಅಕಸ್ಮಾತ್ ಈ ಕಂಪನಿಯವರು ಸಲ್ಲಿಸಿರುವಂತಹ ಈ ಕೋರಿಕೆಯನ್ನು ಒಪ್ಪಿಕೊಂಡು ಮಧ್ಯಸ್ಥಿಕೆ ದಾವೆಯನ್ನ ಹಿಂಪಡೆದ ಪಕ್ಷದಲ್ಲಿ ಮಧ್ಯಸ್ಥಿಕೆ ನ್ಯಾಯಾಲಯದ ಅವಾರ್ಡ್ ಮೊತ್ತದಲ್ಲಿ ಪೂರ್ಣ ಬಡ್ಡಿ ಮೊತ್ತ ಬಿಟ್ಟುಕೊಡಲು ಹಾಗೂ ದರ ಹೊಂದಾಣಿಕೆಯಲ್ಲಿ 10% ರಿಯಾಯಿತಿ ನೀಡಲು ಒಪ್ಪಿಕೊಂಡಿರುವ ಮೊತ್ತವನ್ನು ಪುನಃ ಭರಿಸಬೇಕಾಗುತ್ತೆ. ಇದರಿಂದ ಸರ್ಕಾರಕ್ಕೆ ಭಾರಿ ಮೊತ್ತದಲ್ಲಿ ಆರ್ಥಿಕ ನಷ್ಟ ಉಂಟಾಗುತ್ತೆ ಅಂತ ಅಧಿಕಾರಿಗಳು ಟಿಪ್ಪಣಿ ಹಾಳೆಗಳಲ್ಲಿ ಹೇಳ್ತಾರೆ. ಹೀಗೆ ಅಧಿಕಾರಿಗಳು ಎಚ್ಚರಿಕೆಯನ್ನ ನೀಡಿದ್ರು ಅಂಡ್ ನಿಗಮಕ್ಕೆ ಇದರಿಂದ ಈಗಾಗಲೇ 495 ಕೋಟಿ ರೂಪಾಯಿಗಳು ನಷ್ಟ ಆಗಿದ್ರು ಮತ್ತೆ ಅದೇ ಕಂಪನಿಯೊಂದಿಗೆ ಪೂರಕ ಒಪ್ಪಂದವನ್ನ ಮಾಡಿಕೊಳ್ಳಲಾಗುತ್ತೆ. ಹೀಗೆ ಕಂಪನಿ ನೀಡಿದಂತಹ ಬೆದರಿಕೆ ತಂತ್ರಗಾರಿಕೆಗೆ ಸರ್ಕಾರ ಮಣಿದಿರೋದು ಹಲವಾರು ಅನುಮಾನಗಳಿಗೆ ಕಾರಣ ಆಗುತ್ತೆ. ನಾನೀಗಾಗ್ಲೇ ಹೇಳಿದಾಗೆ bjp ಸರ್ಕಾರದ 4 ವರ್ಷ ಅವಧಿಯಲ್ಲಿ ಯಾವುದೇ ಶಿಸ್ತು ಕ್ರಮಗಳನ್ನ ತೆಗೆದುಕೊಳ್ಳಲ್ಲ. ಆದ್ರೆ congress ಅಧಿಕಾರಕ್ಕೆ ಬರ್ತಿದ್ದ ಹಾಗೇನೆ ಈ ಪ್ರಕರಣವನ್ನ ಲೋಕಾಯುಕ್ತ ತನಿಖೆಗೆ ಸಲ್ಲಿಸಲಾಗುತ್ತೆ. ಯಾವ ಯಾವ ಅಧಿಕಾರಿಗಳು ಈ ನಷ್ಟಕ್ಕೆ ಕಾರಣ ಆಗಿದ್ದಾರೆ ಅವರ ಮೇಲೆ ತನಿಖೆ ಮಾಡಬೇಕು ಅಂತ ಲೋಕಾಯುಕ್ತಕ್ಕೆ ಈ ಪ್ರಕರಣವನ್ನ ಸಲ್ಲಿಸಲಾಗುತ್ತೆ. ಏನು ವರದಿಯಲ್ಲಿ 8 ಅಧಿಕಾರಿಗಳ ಹೆಸರನ್ನ ಹೇಳಲಾಗಿತ್ತು, ಅದರ ಪೈಕಿ 5 ಅಧಿಕಾರಿಗಳನ್ನ ಪತ್ರದಲ್ಲಿ ಪ್ರಸ್ತಾಪಿಸಲಾಗಿದೆ. ನಿಮಗೆ ಗೊತ್ತಿರಲಿ, ಇತ್ತೀಚೆಗೆ ರಾಯಚೂರು APMC ಒಂದರಲ್ಲೇ ಸರಿಯಾದ ಉಗ್ರಾಣ ವ್ಯವಸ್ಥೆ ಇಲ್ಲದೆ ಇರೋ ಕಾರಣ ಸುಮಾರು 798 ಕೋಟಿ ರೂಪಾಯಿಗಳಷ್ಟು ಕೃಷಿ ಉತ್ಪನ್ನಗಳನ್ನ ಆಂಧ್ರಕ್ಕೆ ಕಳಿಸ್ಕೊಡ್ಲಾಗುತ್ತೆ. ಸಕಾಲದಲ್ಲಿ ಉಗ್ರಾಣಗಳನ್ನ ನಿರ್ಮಾಣ ಮಾಡಿದ್ದೆ ಆದ್ರೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಅಂಡ್ ಸರ್ಕಾರಕ್ಕೆ ಬಾಡಿಗೆ ರೂಪದಲ್ಲಿ ಆದಾಯ ಸಹ ಸಿಗ್ತಾ ಇತ್ತು. ಆದ್ರೆ ಈಗ ಈ ಕಾಮಗಾರಿಯಿಂದ ನಿಗಮಕ್ಕೆ ಸುಮಾರು 495 ಕೋಟಿ ರೂಪಾಯಿಗಳು ನಷ್ಟ ಆಗಿರೋದಲ್ಲದೆ ಬಾಡಿಗೆ ರೂಪದಲ್ಲಿ ಬರಬೇಕಾಗಿದ್ದಂತಹ ಆದಾಯ ಸಹ ಕೋತ ಆಗಿದೆ. ಇದೆಲ್ಲದರ ನಡುವೆ ಏನು nabard ಸಂಸ್ಥೆಯಿಂದ ಸುಮಾರು 615 ಕೋಟಿ ರೂಪಾಯಿಗಳ ಸಾಲವನ್ನ ಪಡೆದಿರುತ್ತೆ ಸರ್ಕಾರ. 2020-21ನೇ ಸಾಲಿನಲ್ಲಿ ಸುಮಾರು 120 ಕೋಟಿ ರೂಪಾಯಿಗಳ ಸಾಲದ ಮರುಪಾವತಿಯನ್ನ ಮಾಡಬೇಕಾಗಿರುತ್ತೆ. ಹೇಗೆ ಒಬ್ಬ ಅಥವಾ ಕೆಲವು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ಕೋತ ಆಗಿರೋದಲ್ಲದೆ ಸಾರ್ವಜನಿಕರ ತೆರಿಗೆ ಹಣ ಹೇಗೆಲ್ಲ ಪೋಲಾಗುತ್ತೆ ಅನ್ನೋದಕ್ಕೆ ಇದೊಂದು ಕ್ಲಾಸಿಕ್ ಎಕ್ಸಾಂಪಲ್ ಅಂತ ಹೇಳ್ತಾ ಇದು ಈ ವಾರದ ಸಂಚಿಕೆ. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ನಾವು ಮಾಡ್ತಿರುವಂತಹ ಈ ಪತ್ರಿಕೋದ್ಯಮದಿಂದ ಸಮಾಜಕ್ಕೆ ಕಿಂಚಿತ್ತಾದ್ರೂ ಒಳಿತಾಗ್ತಿದೆ ಅಂತ ನೀವು ಭಾವಿಸೋದೇ ಆದ್ರೆ ನಮಗೆ ಒಂದು ಸಣ್ಣ ದೇಣಿಗೆ ಕೊಟ್ಟು ಸ್ವತಂತ್ರ ಪತ್ರಿಕೋದ್ಯಮವನ್ನ ಬೆಂಬಲಿಸಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.